ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ನಾನು ಮೇಘ್ನಾ. ಡಿಜೆ ಹಚ್ಚುವ ಬದಲು ಪಠ್ಯ ಪುಸ್ತಕಗಳನ್ನು ನೀಡಿ, ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸಿ. ಎಲ್ಲರೂ ಶಾಂತಿ, ಸೌಹಾರ್ದತೆ, ಭಕ್ತಿ ಭಾವದಿಂದ ಹಬ್ಬಗಳನ್ನು ಆಚರಿಸಬೇಕು ಹೊರತು ಸಾರ್ವಜನಿಕರಿಗೆ ತೊಂದರೆ ಮಾಡಿದರೆ ಕಾನೂನು ಸುಮ್ಮನೆ ಇರುವುದಿಲ್ಲ ಎಂದು ಗೋಕಾಕ್ ಗ್ರಾಮೀಣ ಪಿಎಸ್ಐ ಕೆ ವಾಲಿಕರ್ ಖಡಕ್ ಆಗಿ ಹೇಳಿದ್ದಾರೆ. ಗೋಕಾಕ್ ತಾಲೂಕಿನ ಕೊಣ್ಣೂರಿನ ಲಕ್ಷ್ಮೀ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾದ ಗಣೇಶ್ ಹಬ್ಬ ಹಾಗೂ ಈದ್ ಮಿಲಾದ್ ಆಚರಣೆ ಶಾಂತಿ ಸಭೆಯಲ್ಲಿ ಮಾತನಾಡಿ, ಹಬ್ಬಗಳನ್ನು ಎಲ್ಲರೂ ಭಕ್ತಿ ಭಾವದಿಂದ ಶಾಂತಿಯುತವಾಗಿ ಆಚರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಡೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಡಿಜೆ ಹಚ್ಚುವಂತಿಲ್ಲ. ಅದರ ಬದಲಾಗಿ ಬಡ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ನೀಡಿದರೆ ನಿಮ್ಮನ್ನು ಎಲ್ಲರೂ ನೆನೆಸುತ್ತಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವ ಜವಾಬ್ದಾರಿ ತಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗೂ ಗಣೇಶನ ವಿಸರ್ಜನೆ ಮಾಡುವ ಮಾರ್ಗವನ್ನು ಪೊಲೀಸರಿಗೆ ಮೊದಲೇ ತಿಳಿಸಬೇಕು. ನಂತರ ಕುಂಟು ನೆಪ ಹೇಳಿ ಬದಲಾಯಿಸುವಂತಿಲ್ಲ ಎಂದಿದ್ದಾರೆ. ಈಗಾಗಲೇ ಹಲವು ಕಿಡಿಗೇಡಿಗಳ ಮಾಹಿತಿಯನ್ನು ಕಲೆ ಹಾಕಿದ್ದೇವೆ. ಅಂತವರು ತಮ್ಮ ಉಪಟಳ ತೋರಿಸಿದರೆ ಅಂತವರನ್ನು ಗಡಿಪಾರು ಮಾಡುತ್ತೇವೆ ಎಂದು ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಗಣೇಶ್ ಮಂಡಳಿಯವರು ಎಲ್ಲ ಇಲಾಖೆಯ ಅನುಮತಿ ಪಡೆದುಕೊಂಡು ಗಣೇಶ್ ಉತ್ಸವ ಮಾಡಬೇಕು. ರಾತ್ರಿ 10 ಗಂಟೆ ನಂತರ ತಾವು ಮಾಡುವ ಕಾರ್ಯಕ್ರಮಗಳು ಮುಗಿಯಬೇಕು. ಯಾವುದೇ ಸಮಸ್ಯೆಗೆ ಆಸ್ಪದ ನೀಡುವಂತೆ ಎಚ್ಚರಿಕೆ ನೀಡಬೇಕು. ನಿಮಗೆ ನಾವು ಸಹಕಾರ ಮಾಡುತ್ತೇವೆ, ನಮಗೆ ನೀವು ಸಹಕಾರ ಮಾಡಿ ಎಂದರು. ಸ್ಥಳೀಯ ಪುರಸಭೆ ಸದಸ್ಯ ಮಾರುತಿ ಪೂಜಾರಿ ಇವರು ವಿನಾಕಾರಣ ಶಾಸಕರಿಗೆ ನಾವು ಹೇಳಿದ್ದೇವೆ ಎಂದು ಹೇಳಿ ಡಿಜೆ ಹಚ್ಚಲಿಕ್ಕೆ ಮುಂದಾಗಬೇಡಿ. ಮುಂದೆ ಗ್ರಾಮ ದೇವತೆ ಜಾತ್ರೆ ಬಂದಿದೆ, ಈಗಿಂದಲೇ ನಾವು ಕಾನೂನು ಪಾಲಿಸೋಣ, ಅದು ನಮಗೆ ಗೌರವ ತರುತ್ತದೆ ಎಂದು ಮಾರ್ಮಿಕವಾಗಿ ಹೇಳಿದರು. ಅದರ ಜೊತೆಯಲ್ಲಿ ಆಯೋಜಕರು ಯಾವುದೇ ಸಮಸ್ಯೆಗೆ ಆಸ್ಪದ ನೀಡುವಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಿನೋದ್ ಕರಣಿಂಗ, ಪಿರೋಜಿ ಗೌಂಡಿ, ರಾಜು ಪಿರ್ಜಾದೆ, ಸಿಬ್ಬಂದಿಗಳಾದ ನಾಗರಾಜ್ ದುರ್ದುಂಡಿ, ಹನುಮಂತ ಗೌಡಿ ಸೇರಿದಂತೆ ಇನ್ನುಳಿದ ಸಿಬ್ಬಂದಿಗಳು ಮತ್ತು ಗಣೇಶ ಮಂಡಳಿಯ ಸರ್ವ ಸದಸ್ಯರು, ಮುಸ್ಲಿಂ ಸಮಾಜದವರು, ಸಾರ್ವಜನಿಕ ಹಾಜರಾಗಿದ್ದಾರೆ.
ಏನಪ್ಪಾ ಅಂತ ನಮ್ಮ ಉದ್ದೇಶ ಏನಂದ್ರೆ, ಗಣಪತಿ ಹಬ್ಬ ಶಾಂತ ರೀತಿಯಿಂದ ಮಾಡ್ಕೋಬೇಕು. ಈ ಡಿಜೆ ಹಚ್ಚಿ ಡ್ಯಾನ್ಸ್ ಮಾಡಿ ಅದರಿಂದ ಏನು ಉಪಯೋಗ ಇಲ್ಲ. ಇವೇ ನೀವು 40-50 ಸಾವಿರ ರೂಪಾಯಿ ಡಿಜೆ, 1 ಲಕ್ಷ ತನಕ ಡಿಜೆ ಕೊಟ್ಟು ಪರ್ಮಿಷನ್ ತಗೋತೀರಾ. ನಾವು ಬಂದು ಬಂದ್ ಮಾಡ್ಸೋದು, ಕೇಸ್ ಮಾಡೋದು ದಯವಿಟ್ಟು ಯಾರು ಮಾಡಬೇಡಿ. ತಾವು ಯಾರಾದ್ರೂ ಈಗ ಮುಂಚೆನೆ ತಾವು ಮುಂಗಡವಾಗಿ ಏನಾದ್ರು ಹಣ ಕೊಟ್ಟಿದ್ರ ಈ ಹಣ ಸ್ವೀಕಾರ ಮಾಡಿ. ಅವೇ ಒಂದು ಅಮೌಂಟ್ ಏನಿರ್ತಾವ, ಎಷ್ಟೋ ಮಂದಿ ಬಡ್ರು ಇರ್ತಾರ, ಸ್ಕೂಲ್ ಸ್ಟೂಡೆಂಟ್ ಇರ್ತಾರ. ಅವೇ ಕೆಲವು ಶಾಲೆಗಳಲ್ಲಿ ಬೆಂಚ್ ಇರೋದಿಲ್ಲ, ಪಠ್ಯ ಪುಸ್ತಕಗಳು, ಬಟ್ಟೆಗಳು, ಈ ತರ ನೀವು ಏನಪ್ಪಾ ಅಂತಂದ್ರೆ ಅವ್ರಿಗೆ ಕೊಟ್ರ ಮಕ್ಕಳು ವರ್ಷಗಟ್ಟಲೆ ತಮ್ಮ ನೆನ್ಸ್ಕೋತಾರೆ. ಈಗ ಗಜ ಮಂಡಳಿದವರು ಈ ತರ ನಮಗ್ ಬುಕ್ಸ್ ಕೊಟ್ರು, ನಮಗ್ ಬಟ್ಟೆ ಕೊಟ್ರು ಅಂತ ಎಷ್ಟೋ ಬಡ ಮಕ್ಕಳು ನೆನ್ಸ್ಕೋತಾರೆ. ದಯವಿಟ್ಟು ಆ ಡಿಜೆದಕ್ಕೆ ಯಾವತ್ತಿಗೂ ಹೋಗಕ್ ಹೋಗ್ಬೇಡಿ. ಆಮೇಲೆ ನಾನು ತುಂಬಾ ಸ್ಟ್ರಿಕ್ಟ್ನೆಸ್, ದಯವಿಟ್ಟು ಹೇಳ್ತಾ ಇದ್ದೀನಿ. ನಾನು ಪ್ರತಿ ಊರಲ್ಲಿ 25ರ 30 ಮಂದಿ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಯಾವ ಗಾಂಚಲಿ ಮಾಡೋದು, ಕುಡಿದು ಗಲಾಟೆ ಮಾಡೋದು, ಜಾತಿ ಜಾತಿ ನಡುವ, ಗುಂಪು ಗುಂಪು ನಡುವ, ಆ ತರ ಏನಾದ್ರೂ ನೀವು ಏನ್ ಮಾಡ್ದೆ, 20ರಿಂದ 25 ಮಂದಿ ನಾನು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ನಾವೆಲ್ಲ ಆಲ್ರೆಡಿ ನಮ್ಮ ಬೀಟ್ ಸಿಬ್ಬಂದಿಗೆ ನಾವೆಲ್ಲ ಹೇಳಿದ್ದೇನೆ. ಯಾವುದೇ ರೀತಿ ನೀವು ಬೀಟ್ ಏನಾದ್ರೂ ನೀವು ಮಾತ್ರ ದಯವಿಟ್ಟು <clears throat> ದಯವಿಟ್ಟು ಮಾಡಕ್ ಹೋಗ್ಬೇಡಿ. 20ರಿಂದ 25 ಜನ ನಾವು ಒಂದು ಕೊಣ್ಣೂರಾಗ್ಲಿ, ಬೆಂಚಿ ಮಾಡಿ ಎಲ್ಲ ನಮ್ಮ ಏನು 41 ಹಳ್ಳಿಯಲ್ಲಿ ನಾವೆಲ್ಲ ಟಾರ್ಗೆಟ್ ಮಾಡ್ತಾ ಇದೀವಿ. 107 ಪ್ರಕರಣ ಮುಂಜಾಗ್ರತಾ ಕ್ರಮ ತಗೊಂಡು ಆಮೇಲೆ ಬಾಂಡೋರ್ ಮಾಡಿಸಿ 5 ಲಕ್ಷ ರೂಪಾಯಿ ದಂಡವನ್ನು ಕೊಡಿಸೋ ವ್ಯವಸ್ಥೆಯನ್ನು 100% ಮಾಡ್ಸೇ ಮಾಡ್ತೇನೆ. ದಯವಿಟ್ಟು ನಮ್ಗೆ ಗಣಪತಿ ಹಬ್ಬ ಆಗಲಿ, ನಮ್ಮ ಕೊಣ್ಣೂರಾಗ್ಲಿ, ಸುತ್ತಮುತ್ತ ಪ್ರತಿಯೊಂದು ಹಳ್ಳಿ ಇರಬೇಕು, ನಮ್ಗೆ ಶಾಂತಿ ರೀತಿಯಿಂದ ಇರಬೇಕು, ಕಾನೂನು ಸುವ್ಯವಸ್ಥೆ ಯಾವುದೇ ತೊಡಕಾಗ್ಬಾರ್ದು. ಆಮೇಲೆ ಗಡಿಪಾರ ನಾನು ಲಾಸ್ಟ್ ಟೈಮ್ ಗೋಕಾಕ್ ಜಾತ್ರೆ ಮಾಡಿದೆ, ಇಲ್ಲೂ ನೆಕ್ಸ್ಟ್ ಜಾತ್ರೆ ನಾನು ಮಾಡ್ತೇನೆ. ಸೊ ನಾವು ಏನ್ ಮಾಡಿದಪ್ಪ ಅಂದ್ರೆ, thank you. Next ನಾನು ಎಲ್ಲೇ ಮಾಡ್ತೀನಿ. ನಾನು ಏನ್ ಮಾಡಿದೆ ಅಂದ್ರೆ, ಯಾರು ಗೋಕಾಕ್ದಾಗ ತಿಳ್ಕೊಳ್ಳಿ ನೀವು, ಸುಮಾರು 15ರಿಂದ 20 ಜನ ನಾನು ಗಡಿಪಾರ್ ಮಾಡಿದ್ದೇನೆ. ಒಂದು 500 1000 ಜನ ನಾನಪ್ಪ ಅಂತಂದ್ರೆ 107 ಮಾಡಿ ಮುಂಜಾಗ್ರತಾ ಕ್ರಮವಾಗಿ ನಾ ಇವತ್ತು ಬಾಂಡೋ ಮಾಡಿಸಿದ್ದೇನೆ. ನೀವು ಏನು ಸಹಕಾರ ಕೇಳ್ರಿ, 100% ನನ್ನ ಕಡೆಯಿಂದ ನಾ ಏನು ಸಹಕಾರ ಸಹಕಾರ ಕೊಡ್ತೀನಿ. ನಿಮ್ದು ಏನೇ ಪ್ರಾಬ್ಲಮ್ ನಮ್ಮ ಮುಂದೆ ಹೇಳ್ಕೊಳ್ಳಿ. ಬಟ್ ಆಲ್ತು ಫಾಲ್ತು ಮಾಡೋದು, ರೌಡಿಸಮ್ ಮಾಡೋದು, ನಾನೇ ಊರ ಕಿಂಗ್ ಅಂತ ಹೇಳೋದು, ಹುಡುಗ ಚುಡಾಯಿಸೋದು, ಆಮೇಲೆ ಬಂದು ಡ್ಯಾನ್ಸ್ ಮಾಡಿ ಡಿಜೆ ಹಚ್ರಿ, ನಮ್ಮ ಪೊಲೀಸರಿಗೆ ಏನೋ ಮಾತಾಡೋದು, ಅವು ಅಂದ್ರೆ ನಾನಂತೂ ಕ್ಷಮಿಸೋದು ಸಾಧ್ಯನೇ ಇಲ್ಲ. ದಯವಿಟ್ಟು ಅದು ಅಲೋಕ್ ಮಾಡಕ್ ಹೋಗಬೇಡಿ. ಆಮೇಲೆ ಯಾರು ರೌಡಿ ಶೀಟರ್ ಇದ್ದೀರಿ, ಅವರು ನಾವು ಬಾಂಡೋರ್ ಮಾಡಿರ್ತೀವಿ. ಮತ್ತೆ ಏನು ರೌಡಿ ಶೀಟ್ ಕೇಸ್ ಇದ್ದರೆ ರೌಡಿ ಶೀಟ್ ಮಾಡ್ಬೇಕಂತ ಏನಿಲ್ಲ, ಗಡಿಪಾರ್ ಮಾಡ್ಬೇಕಂತ ಏನಿಲ್ಲ. ಯಾವ ನಾಟಕ ಮಾಡಿದ್ರು ಅವ್ನಿಗೆ 100% ನಾವು ಸ್ಟೇಷನ್ ತಂದು ಹೋಗ್ತೀವಿ. ಅವನಿಗೆ ಗಡಿಪಾರ್ ಮಾಡೋದು, ರೌಡಿ ಶೀಟ್ ಓಪನ್ ಮಾಡೋದು 100% ನಾವು ಮಾಡೇ ಮಾಡ್ತೀವಿ. ಸೊ ನಮ್ಮ ಉದ್ದೇಶ ಒಂದು ಕಾನೂನು ಸುವ್ಯವಸ್ಥೆ, ಶಾಂತಿ ರೀತಿಯಿಂದ ಒಂದು ಭಕ್ತಿಯಿಂದ ಒಂದು ಹಬ್ಬ ಆಚರಣೆ ಆಚರಣೆ ಮಾಡೋಣ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಈಗ ಕೆಲವೊಂದು ಮಸೂತಿ ಮುಂದೆ ನಮ್ಮೆಲ್ಲ ವಿಸರ್ಜನೆ ಗಣಪತಿ ಹೋಗ್ತಿರ್ತಾವ. ಅಲ್ಲಿ ಇಂಟೆನ್ಷಲ್ಲಿ ನಾವು ಪಟಾಕಿ ಹಚ್ಚೋದು, ಎಲ್ಲರೂ ನಾವೆಲ್ಲ ಫಸ್ಟ್ ಏನಪ್ಪಾ ಅಂದ್ರೆ ಅಣ್ತಮ್ರು ಎಲ್ಲ ಜಾತಿಯವ್ರು ಒಂದೇ ನಾವು, ಅದು ತಿಳ್ಕೊಳ್ಳೋಣ. ಇದು ಆ ತರ ಯಾವುದೇ ರೀತಿ ಇಂಟ್ರೆಸ್ಟ್ ಅಲ್ಲಿ ಮಸೂತಿ ಮುಂದ, ಮಂದಿರ ಮುಂದ, ಅವನ್ ಮನಿ ಮುಂದ, ಇವ್ನ ಮನಿ ಮುಂದ ಈ ತರ ಪಟಾಕಿ ಹಚ್ಚೋದು, ಇಂಟೆನ್ಷನಲ್ ಪಟಾಕಿ ಹಚ್ಚೋದು, ಅವು ಯಾವುದೇ ರೀತಿ ನಾವು ಅದಕ್ಕೆ ನಾವು ಇದು ಸಹಿಸೋಕ್ಕಾಗೋದಿಲ್ಲ.
Bureau report Malik Nadaf, Janata Times 7, Gokak.